ಗಾಯತ್ರಿ, ಹ್ಞೂ ಹೇಳವ, ಹೇಳು. ನಡಿ, ಬಿಸಿನೀರು ಬಿಸಿನೀರು ಕಾಯಿಸ್ ಮಡ್ಗೀನಿ, ನಡಿ ಮಕ ತೊಳ್ಕೊ. ಒಂಚೂರು ಏನಾರು ಹೊಟ್ಟೆ ತಕೊಬಿಡ್ವೆ. ಸುಮ್ಮನಿರಿ ಅತ್ತೆ, ಈಗಲೇ ಬೇಡ. ಹೇಳು, ಮಾವನ ಕೈಲಿ ಬೆಡ್ ತರ್ಸ್ ಮಡ್ಗಿನಿ, ಕಾಪಿ ಕಾಯಿಸ್ತೀನಿ, ಹೇಳವ, ಮಕ ತೊಳ್ಕೊಬಿಡು ಹೇಳು. ಹಂಗಂದ್ರೆ ಅದದ ಬೆಡ್ಡ ಕಾಪಿ ಕಚ್ಕೊಂಡು ತಿನ್ನುವೆ. ಅವ ಆಮೇಲೆ ತಿಂತೀನಿ, ಆಮೇಲೆ ನಾಷ್ಟ ಮಾಡಿವೆ ಒಂದು ಒಂಬತ್ತು ಗಂಟೆ ಹೊತ್ತಿಗೆ. ಈಗ ಎದ್ದು ತಿನ್ಕೊಬಿಡ್ಲ, ಕಾಪಿನೂ ಬೆನ್ ಬನ್ನು ತಿನ್ಕೊಬಿಡು. ಈಗ ನೀನು ಎದ್ದಿ ಎದಳಿಲಿ. ಹ್ಞೂ ಆಯಿತು, ಹೇಳ್ತೀನಿ. ಹ್ಞೂ ಎದಳವ ಎದಳು. ಏನು ನನ್ನ ಮಗಳು ಹಿಂಗೆ ನೋಡಾಳ ಹಿಂಗೆ? ಏನವ, ಏನು ಹಿಂಗೆ ನೋಡ್ತಾ ಇದ್ದೀನಿ ನೀನು? ಏನಂಗೆ ನೋಡ್ತಾ ಇದ್ದೀನಿ ನೀನು ಅಂತ ಏನು ಅಂತ? ಹಾಂ, ಮಣ್ಕ ಮಣ್ಕ ನೋಡ್ತದಲ್ಲವ, ಮಣ್ಕ ಮಣ್ಕನ ಇದು. ಏನಂಗೆ ನೋಡೋದವ ಇದು ಚಿನ್ನು, ಮುತ್ತು ಬಂಗಾರ ಇದು. ಏನಂಗೆ ನೋಡೋದಿದ್ದು? ಏನು ಮಗಳ ನೀನು ನೋಡೋದು ನೀನು? ಏನು ನೋಡೋದು ನೀನು? ಏನು ಏನು ನೋಡೋದು ನೀನು? ಚೆಲುವ ನೀನು, ಚೆಲುವೆ ನೀನು. ಹ್ಮ್, ಹೇಳವ ಗಾಯತ್ರಿ, ಹೇಳು. ಹ್ಞೂ ಅತ್ತೆ ತೊಳ್ಕತೀನಿ ಅತ್ತೆ, ಒಂದು ಐದು ನಿಮಿಷ ಕಣತ್ತೆ. ಯಾಕೋ ಕಣ ಒಂಚೂರು ಹೊಟ್ಟೆ ನೋದಂಗೆ ಆಯ್ತದೆ. ಹಂಗೆ ಅಲ್ವಾ, ಏನು ಹಾಕಿಲ್ಲ ಬಾ. ಆಯಿತು, ಇನ್ನೊಂದು ಐದು ನಿಮಿಷ ಮನೆಕೋ, ಆಮೇಲೆ ಎದ್ದು ತೊಳ್ಕೊ. ಹಾಂ, ಮಡಿ ಕೊಟ್ಟನು. ಆಮೇಲೆ ನಾಷ್ಟ ಹೊತ್ತು ನಾಷ್ಟ ಮಾಡ್ಕೊಬಿಡ್ಬೇಕು. ಈಗ ಎದ್ದು ಕಾಪಿನೂ ಬೆಡ್ನು ತಿನ್ಕೊಬಿಟ್ರೆ ಆಮೇಲೆ ಒಂದು ಒಂದು ಒಂಬತ್ತುವರೆಗತ್ತಿಗೆ ನಾಷ್ಟ ಪಾಷ್ಟ ತಿನ್ಕೊ. ಆಮೇಲೆ ಮಧ್ಯಾಹ್ನ ಅಡುಗೆ ಊಟ ಮಾಡೋಕೆ ಸರಿ ಆಯ್ತದೆ, ಆಯಿತಾ? ಏನು ಊಟಕ್ಕೆ ನೀನು ಎದುರ್ಕೊಳಂಗಿಲ್ಲ. ಗಂಡು ಮಗ ಆಗಿರೋ ಜೀರ್ಣ ಹಾಕಿಲ್ಲ ಅಂತ ಅನ್ಬೋದಾಗಿತ್ತು. ಹೆಣ್ಮಕ್ಳು ಏನಿಲ್ಲ ಅರ್ಗಿಸ್ಕೊತವೆ. ಹಾಲು ಕುಡಿಸ್ ಕುಡಿಸ್ತಾ ಬಂದ್ವ ಹಾಲು? ಹ್ಞೂ ಅತ್ತೆ, ಕುಡಿಸ್ತೆ. ಕುಡಿಸು ಮಧ್ಯಾಹ್ನಕ್ಕೆ ಒಂಚೂರ ಸಬ್ಸಿಗೆ ಸ್ವಲ್ಪ ತಗೊಬಿಟ್ಟು ನಾನು ಮಾಡ್ಕೊಟ್ಟನ್ ಪಲ್ಯದಂಗೆ ಚೆನ್ನಾಗಿ ಹಾಲು ಬರ್ತವೆ. ಇದು ಮಾಡು, ತಿನ್ನುವೆ ಚೆನ್ನಾಗಿ. ಹೇಳವ, ಹೇಳು, ಮಕ ತೊಳಿ. ಹ್ಞೂ ಅತ್ತೆ, ಕಾಪಿ ಮಾಡೋಗಿ ನಾನು ತೊಳ್ಕೊತೀನಿ. ಹ್ಞೂ ಸರಿ ಕಣವ, ಆಯ್ತು ಎದಳು. ಮೆತ್ತಗೆ ಇಟ್ಕೊಳ್ಳೋಣ. ಏನಿಲ್ಲ ಏನಿಲ್ಲ, ಎದ್ದಳ್ತೀನಿ ಕದ್ ಬಿಡಿ. ಏನಿಲ್ಲ ಕತೆ, ಏನು ಹಾಕಿಲ್ಲ. ಹ್ಞೂ ಎದಳವ ಎದಳು. ನನ್ನ ಮಗಳು ನೋವು ಕೊಡ್ನಿಲ್ಲ ನೋಡು, ಹೇಳ್ತಿದ್ದಲ್ಲ ಹಂಗಾಯ್ತದೆ ಕಣತೆ, ಹಿಂಗಾಯ್ತದೆ, ನನಗೆ ಎದುರ್ಕಾಯ್ತದೆ ಕಣತೆ ಅಂತಿದ್ದಲ್ಲ. ಅದಕ್ಕೆ ಹಾಸ್ಪಿಟ್ಲು ಮೆಟ್ಲು ನೆತ್ತಸೋದು ಬೇಡ ನಮ್ಮ ಅಮ್ಮನ ಅನ್ಕೊಂಡು ನನ್ನ ಮಗಳು ಯಾವ ಕೆಲಸ ಮಾಡಲ್ಲ ನೋಡು. ನನ್ನ ಮಗಳು, ನನ್ನ ಮುದ್ದು ಮಗಳು ಎಷ್ಟು ಚೆನ್ನಾಗಿ ಮಾತು ನೋಡವ. ನನ್ನ ಅಮ್ಮನಿಗೆ ನೋವು ಕೊಡೋದು ಬೇಡ ಅನ್ಕೊಂಡು. ಅಯ್ಯೋ ನನಗಂತೂ ಅತ್ತೆ ನಿಜವಾಗ್ಲೂ ಒಸಿ ಎದ್ರಕ್ಕಾಗಿತ್ತಿಲ್ಲ ಕಣತ್ತೆ. ಏನಾದದು ಏನು ಕತೆಯೋ ಅನ್ಕೊಂಡು ಅಷ್ಟೊಂದು ಭಯ ಆಗೋಗಿತ್ತು ನನಗೆ. ಅಯ್ಯೋ ಸುಮ್ಮನಿರವ, ಆ ಭಗವಂತ ಒಳ್ಳೇದು ಮಾಡ್ತಾನೆ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಹ್ಞೂ ಎಲ್ಲೂ ಹೋಗ್ಬೇಡ ನೀನು. ಓರ್ ಕರೆಯಕ್ಕೆ ಬಂದ್ರುವೆ ನಾನು ಮಾಡ್ತೀನಿ ಬಾ ಅಂತನ್ವ. ನಾನು ನಿನ್ನ ಎಲ್ಗೋದನು ಇರವ ಇಲ್ಲೇ. ಆಯಿತು ಬಿಡತ್ತೆ. ನಿಜವಾಗ್ಲೂ ನಿಮ್ಮಂಥ ಅತ್ತೆ ಪಡೆಯೋಕೆ ದೇವ್ರನಿಗೂ ಅದೃಷ್ಟ ಮಾಡಿದೆ ಕಣತೆ, ಅದೃಷ್ಟ ಮಾಡಿದೆ ನಾನು. ನಿಜವಾಗ್ಲೂ ನಿಜ ಹೇಳಬೇಕು ಅಂದರೆ ಮಾದೇವಿ ಅತ್ತೆ ಹೆರಿಗೆಯಾಗಿ ಮೂರ್ನಾಲ್ಕು ದಿವಸ ಆದಮೇಲಿಂದ ಬಂದಿದ್ದು ನಾನು ನೋಡೋಕ್ಕೆ. ಅಂಥದ್ರಲ್ಲಿ ನೀವು ಇಲ್ಲೇ ಇರಿಸ್ಕೊಂಡು ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೀರಲ್ಲ. ಹ್ಞೂ ನಿಜವಾಗ್ಲೂ ನಾನು ಅದೃಷ್ಟ ಮಾಡೀವ್ನಿ. ಆಯಿತು ಸುಮ್ಮನಿರವ, ಆಯಿತು ಸುಮ್ಕಿರು. ಎಲ್ಲ ಒಂದೇ ಸಮ ಇದ್ದಾರ, ಕೈಲಿ ಐದು ಬೆಳ್ಳುವೆ ಒಂದೇ ನೆಟ್ಟು ಒಂದೇ ಸಮಕ್ಕಿದ್ದಾವವ. ಏರುಕೋರು ಅರ್ಧನೆಯ ಹಂಗೆ ಸುಮ್ಕಿರವ, ಏನಿಲ್ಲ, ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರು. ತಲೆಗಿಲ್ಲ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಆಯ್ತವ? ಸರಿ ಅತ್ತೆ, ಆಯಿತು ಕಣತ್ತೆ. ನನಗಂತುವೇ ನಿಜವಾಗ್ಲೂ ನಿಮ್ಮಂಥ ಅತ್ತೆ ಪಡೆದಿರೋದಕ್ಕೆ ನಿಜಕ್ಕೂ ಖುಷಿನೇ ಆಯ್ತದೆ ಕಣತ್ತೆ. ಇಷ್ಟು ವರ್ಷ ನೀವು ನಮ್ಮಿಂದ ದೂರ ಆದ್ರಲ್ಲ, ನಾನು ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ ನಿಜವಾಗ್ಲೂ ಕಣವ ನನಗೂ. ಅಯ್ಯೋ ನೋಡಿ, ನಾನು ಹರೀಶನ ನಾನು ಹಿಂಗೆಲ್ಲ ನೋಡಿ ನೀವಲ್ಲ ಅನ್ಕೊಂಡು ಹೊಸಿ ಬೇಜಾರಾಕಿಲ್ಲ. ಅಜ್ಜಿ ಪಾಪು ಇಲ್ಲ ನೋಡಪ್ಪ ಇಲ್ಲಿ ನೋಡಿ ನೋಡಿ ನಿನ್ನ ತಂಗಮ್ಮನ ನೋಡ್ಬಾ ಇಲ್ಲಿ. ಯಾರಂಗಿದ್ದದಿದ್ದು ಪಾಪು? ನಿನ್ನಂಗದೆ ಅಣ್ಣನಂಗೆ ಅಣ್ಣನಂಗದೆ ಕಣವ. ಹೆಂಗ್ ನೋಡ್ಕೊಂಡು ತಂಗಮ್ಮನ ನೀನು? ಹೆಂಗ್ ನೋಡ್ಕೊಂಡಿಯವ? ನಾನು ಚೆನ್ನಾಗಿ ನೋಡ್ಕೊತೀನಿ, ಹಂಗೆ ಚೆನ್ನಾಗಿ ನೋಡ್ಕೊತೀನಿ ಕಣಜ್ಜಿ. ಆಯ್ತು ಆಯ್ತು, ಚೆನ್ನಾಗಿ ನೋಡ್ಕೋಬೇಕು. ನೀನು ನೋಡ್ಕಲ್ದ ನೀನ್ ಯಾರು ನೋಡ್ಕೊಂಡರು? ಚೆನ್ನಾಗಿ ನೋಡ್ಕೊ ಮಗ್ನೆ. ಹ್ಞೂ ಚೆನ್ನಾಗಿ ನೋಡ್ಕೊತೀನಿ ಅಜ್ಜಿ. ಮತ್ತೆ ಮಾವ ಬಂದಿಲ್ಲ ಇನ್ನುವೇ? ಅದೇ ಇತ್ಕೋಗದ ಕಣವ ನಿಮ್ಮೂರ್ಗೆ. ಅವನ್ಗೆ ಹೇಳಕ್ಕೆ, ಅವನ್ಗೆ ಮದುವೆಗೆಲ್ಲ ಹೇಳ್ಬಿಟ್ಟು ಬರ್ತೀನಿ ಅನ್ಕ ಹೋಗಿರೋದು. ಏನೋ ಬರೋ ಹೊತ್ತಾಗದೆ ವಾತಾರ ಎದ್ದೆ ಹೊತ್ತಿಗೆ ಹೋಗೋರೆ, ಹೋಗ್ಬಿಟ್ಟು ಕರ್ಕ ಬರ್ತೀನಿ ಅನ್ಕ ಹೋಯ್ತು. ಹ್ಞೂ ಪಾಪ ಅವ್ವನು ಹೊಸಿ ಖುಷಿ ಪಡಕ್ಕಿಲ್ಲ ಮಾತ್ರ ಅವ್ವನು ಅತ್ತೆನ ಇಬ್ರುವೆ ಮನೇಲಿ ಹೆರಿಗೆ ಆಯ್ತಾರೆ ಹೆಂಗೋ ಅಂದ್ಬಿಟ್ಟು. ಅಯ್ಯೋ ಏನು ನಿಮ್ಮ ಅವ್ವ ಎದ್ರಕೊಂಡು ಕೂತಿತ್ತು, ಸುಮ್ಮನಿರು. ಏನಾದದು ಏನೋ ಹಿಂಗೆ ಬೇರೆ ನೀನು ಬೇರೆ ಎದುರಿಸ್ತಿದ್ದಲ್ಲ, ಏನು ಎದ್ರಕೊಂಡು ಕೂತಿತ್ತು. ಹೆಂಗೋ ನನ್ನ ಮಗಳು ಯಾರಿಗೂ ಯತ್ನೆ ಕೊಡೋದೇ ಬೇಡ ನಾನು ಅಂದ್ಕೊಂಡು ಆರಾಮಾಗಿ ಬಂದ್ಬಿಟ್ಲು ಕಣವ, ಆರಾಮಾಗಿ ಬಂದ್ಬಿಟ್ಲು. ಕಣತ್ತೆ ನನಗೂ ಹೆದರಿಕೆ ಆಗೋಗಿತ್ತು ಸದ್ಯಕ್ಕೆ ಹೆಂಗೋ. ಸರಿ ಹೇಳವ, ಹೇಳು ಹೇಳ ಹೇಳು ಹೇಳು. ಹ್ಞೂ ಸರಿ ಅತ್ತೆ ಹೇಳ್ತೀನಿ, ಅಳ್ಕತ್ತೀನಿ ಹೋಗಿ ಅತ್ತೆ ಮಡ್ಗೋಗಿ. ಅಮ್ಮ ಪಾಪು ಹೆಸ್ರೇನಮ್ಮ? ಈಗಲೇ ಹೆಸ್ರು ಕಟ್ಟಿದ್ದವಪ್ಪ ಅವಳಿಗೆ, ಇನ್ನೂ ಹೆಸ್ರು ಗಿಸ್ರು ಏನು ಕಟ್ಟಿಲ್ಲ ಕಣಪ್ಪ. ಚೆನ್ನಾಗದೆ ಪಾಪು ಅಮ್ಮ, ಚೆನ್ನಾಗಿದ್ದಾಳ ನಿನ್ನಂಗೆ ಅವಳೆ ಅಲ್ವಾ? ನನ್ನ ತಂಗಿ ನನಗಿಂತ ಬೆಳಗವಳೆ ಕಣಮ್ಮ. ಅಮ್ಮ ಏನಂತ ಹೆಸ್ರು ಕಟ್ಟೋದು ಅಮ್ಮ ಇವಳಿಗೆ? ಏನಾರ ಕಟ್ಟಕ್ಕಾಯ್ತದ ಸುಮ್ಮನಿರಪ್ಪ, ಏನಾರು ಕಟ್ಟಕ್ಕಾಯ್ತದಂತೆ ಸುಮ್ಮನಿರು. ಅಮ್ಮ ನಾನು ಏನಾರು ಒಂದು ಹೆಸ್ರು ಕಟ್ತೀನಿ ಕಣಮ್ಮ. ಆಯ್ತು ಕಟ್ಟಿ ಸುಮ್ಕಿರಪ್ಪ, ನೀನೇ ಕಟ್ಟುವೆ. ಹ್ಞೂ ಸುಮ್ಮನಿರು. ಈಗ ಸದ್ಯಕ್ಕೆ ಚಿನ್ನು ಗಿನ್ನು ಅನ್ನು. ಚಿನ್ನು ಚಿನ್ನು ಚಿನ್ನು. ಅಮ್ಮ ಮಾತಾಡಕ್ಕೆ ಅಲ್ವಲ್ಲಮ್ಮ ಇದು ಪಾಪು? ಹುಟ್ಟ ತಕ್ಷಣ ಮಾತಾಡಲ್ಲ ನೀನು. ಸರಿ ಬಿಡು, ಹುಟ್ಟ ತಕ್ಷಣ ಮಾತಾಡರಪ್ಪ, ಮಾತಾಡ್ತಾ ಸುಮ್ಮನಿರು. ಹ್ಞೂ ಚಂದಾಗವಳೆ ಹಂಗ ಅನ್ಬಿಡ್ದು ಕಣವ, ಚೆನ್ನಾಗದೆ ಅಂತ ಕಣ್ಣು ಹೆಸ್ರಾಯ್ತದೆ. ಹಾಂ ಚೆನ್ನಾಗಿರೋದು ಚೆನ್ನಾಗದೆ ಅಂತಂದೆ. ಓ ಸರಿ ಕಣಮ್ಮ, ಹಂಗಾರೆ ಚೆನ್ನಾಗಿದ್ರು ಚೆನ್ನಾಗಿದೆ ಅಂತ ಅನ್ಬೇಡ್ದ? ಹಂಗಲ್ಲ ಕಣಪ್ಪ.
ಓಹೋ ಏನಪ್ಪ ಬೆಳ್ ಬೆಳಗ್ಗೆನೆ ನನ್ನ ಮಗ ತಲೆ ತಿಂತವನೇ.
ಓಹೋ ಎಲ್ಲೋಗಿದ್ರಿ?
ಹೊಲ್ಟ ಕೊಟ್ಟು ಬರೋದಂತ ಹೋಗಿದೆ. ಹಂಗೆ ಒಟ್ಟು ಗಿಟ್ನವು ಇದ್ದದ
ಹ್ಞೂ ಏನಿಲ್ಲ ಚೆನ್ನಾಗಿವ್ನಿ.
ಏನಾದ್ರು ತಿಂದ ಒಟ್ಟಿಗೆ?
ಅಯ್ಯೋ ಅತ್ತೆ ಎದಳು ಮಕ ತೊಳಿ ಮಕ ತೊಳಿ ಅನ್ಕೊಂಡು ನೀರು ಕಾಯಿಸಿ ಬಿಸ್ತೀನ ಮಡಗದೆ ಎದಳಕ್ಕೆ ಆಯ್ತಲ್ಲ ನನಗೆ. ಅದಕ್ಕೆ ಒಂದು ಗಳಕು ಮನಿಕಂದೆ.
ಎಳ್ಳೆ ಮೊದಲು ಎದ್ದು ಮಕ ತೊಳೆಯಲ್ಲ, ಏನಾದ್ರು ತಿನ್ನೋಲೆ ಮೊದಲು ಒಟ್ಟಿಗೆ.
ಹ್ಞೂ ತಿಂತೀನಿ ತಡೀರಿ.
ಅಪ್ಪ ಇನ್ನೂ ಬಂದಿಲ್ಲ ಊರಿಂದ?
ಹ್ಞೂ ಇನ್ನೂ ಬಂದಿಲ್ಲ ಕಣ್ರಿ.
ಅದೇ ಹೇಳ್ಬಿಟ್ಟು ಬರ್ಬೇಕಲ್ಲ, ಬರಲಿ ಬಾ. ನಿಮ್ಮ ಅವ್ವನಿಗೂ ನಿಮ್ಮ ನಮ್ಮ ಅವ್ವನಿಗೂ ಭಾಳ ಖುಷಿ ಆಗೋಯ್ತದೆ ಮಾತ್ರ. ಹಂಗೆ ಹಿಂಗೆ ಅನ್ಕೊಂಡು ಏನಾಸದ್ ಬಂದಾಗ ನಿಮ್ಮ ಅವ್ವ ಅಂತೂ ಗಾಬ್ರಿ ಹಿಡ್ದೋಗಿತ್ತು, ಏನು ಕತೆ ಅದೋ ಏನೋ ಆ ಸತಿ ಹೆಂಗೆ ಅಂತ. ಈ ಸತಿ ಮಾತ್ರ ನನ್ನ ಮಗಳು ತೊಂದರೆ ಕೊಡ್ಬೇಡ್ದು ಅಂದ್ಬಿಟ್ಟು ಆರಾಮಾಗಿ ಬಂದ್ಬಿಟ್ಲು ಕತೆ ಹೇಳು.
ಅಪ್ಪ ನಾನು ಹುಟ್ಬೇಕಾದ್ರೆ ಏನಾಗಿತ್ತಪ್ಪ?
ಅಯ್ಯೋ ಕಾಳು ನನ್ನ ಮಗನೇ, ನೀನು ಒಸಿ ಕಷ್ಟ ಕೊಟ್ಲ ಅಮ್ಮನಿಗೆ.
<laughs>
ನಗಿಯೋದು ನೋಡಿ ನಗಿಯೋದ ಕಳ್ ನನ್ನ ಮಗ ಹೆಂಗೆ ನಗಿತಾನೆ ಅಂತ. ಖುಷಿ ಕಷ್ಟ ಕೊಟ್ಟಿದ್ದ ನೀನು ಅಮ್ಮನಿಗೆ. ಓ ಅಮ್ಮ ಏನತ್ತಾಗ ಭಾಳ ಕಷ್ಟಪಟ್ಟಿದ್ಲು ಕಣಪ್ಪ. ಈಗ ನೋಡು ನಿನ್ನ ತಂಗಿ ಹೆಂಗೆ ಬಂದ್ಲು ಅಂತ. ಹೋಗಪ್ಪ ಹೋಗು, ಏನಾರ ಅಜ್ಜಿ ನಾಷ್ಟ ಮಾಡ್ಕೊಡ್ತಾ ತಿನ್ಬಿಟ್ಟು ಈ ಸ್ಕೂಲ್ಗೆ ಹೋಗು.
ಆ ರಜಾ ಹಾಕತ್ತೀನಿ ಅಪ್ಪ, ರಜಾ ಹಾಕತ್ತೀನಿ ಇವತ್ತು.
ಏನು ಮಾಡಕ್ಕೆ ರಜಾ ಹಾಕೊಂಡು ಹೋಲ ಹೋಗು, ಹಂಗೆ ತಪ್ಪಿಸ್ಕೊಬಾರ್ದು. ಓ ನೋಡು ಚೆನ್ನಾಗಿ ಓದ್ತೀಯ ನೀನು, ಕ್ಲಾಸ್ಗೆ ಎಷ್ಟು ಚೆನ್ನಾಗಿ ಓದ್ತೀಯ. ಓ ರಜಾ ಹಾಕಂದಾರ?
ಆ ಅಪ್ಪ ರಜಾ ಹಾಕತ್ತೀನಿ, ಪಾಪ ಊಟದಲ್ಲ ಇವತ್ತು ರಜಾ ಹಾಕತ್ತೀನಿ. ಹೋಗು, ಇಲ್ಲೇನು ಮಾಡಿಯೇ ಹೋಗು. ಹಾಂ ಇವತ್ತು ಒಂದು ದಿವಸ ಅಪ್ಪ ಅಪ್ಪ ಅಮ್ಮ ಪ್ಲೀಸ್ ಕಣಮ್ಮ, ಅಮ್ಮ ಪಾಪನ ಆಟ ಆಡ್ಸ್ಕೊಂಡು ಇರ್ತೀನಿ ಇವತ್ತು ಒಂದು ದಿವಸ ರಜಾ ಹಾಕತ್ತೀನಿ. ಇಲ್ಲಿ ತೀಟೆ ಮಾಡ್ಕೊಂಡು ಕುತ್ಕೊಳಕ ಹೋಗು ಅಲ್ಲಿ ಹೋಗಪ್ಪ, ಹೋಗು ಹೋಗು. ರಜಾ ಹಾಕಬಿಡ್ದು ನಾಲ್ಕು ಗಂಟೆ ಮೇಲೆ ಬತ್ತಿಲ್ಲ, ಆಟ ಆಡ್ಸಿ ಹೋಗು. ಶನಿವಾರ ಭಾನುವಾರ ರಜಾ ಇರಕ್ಕಿಲ್ವಾ, ಆಗ ಆಟ ಆಡ್ಸ್ಬೋತಾನೆ. ನಾನು ಹೋಯ್ಕಿಲ್ಲ ಹೋಗು, ರಜಾ ಹಾಕತ್ತೀನಿ, ಪುಟ್ಟಿಗೆ ನೋಡ್ಕೊಂಡಿರ್ತೀನಿ ಇಲ್ಲೇ.
ಅಯ್ಯೋ ಆಯಿತು ಹೋಗೋ ಕಳ್ಳನ ಮಗನೇ, ಇವತ್ತೊಂದು ದಿವಸ ರಜಾ ಹಾಕೋ ಸಾಕು.
ಅಯ್ಯೋ ರೀ ಸುಮ್ ಕುತ್ಕೊಳ್ಳಿ, ನೀವು ಯಾಕೆ ಹಿಂಗೆ ಅಂದಿರಿ?
ಸುಮ್ಮನಿರತ್ತಾಗ ಇತ್ಕೊಂಡ್ರೆ ಇತ್ಕೊಳ್ಳಂತೆ, ಅವ್ರು ಜಿಗಿಜಿರ್ ಬರ್ತಾರಲ್ಲ ಆಟಾಡ್ಕೊಂಡು ಇರ್ತಾರಂತೆ.
ಹಾಂ ಅಜ್ಜಿಯರು ಬಂದಾರ?
ಓಕೆನಪ್ಪ, ಅಜ್ಜಿ ಬರ್ತಾರೆ ಪಾಪ ನೋಡೋಕ್ಕೆ.
ಹಂಗ ರಜಾ ಹಾಕಬಿಡ್ತೀನಿ.
ಸರಿ ಆಯಿತು, ಗಲಾಟೆ ಮಾಡಬಾರ್ದು ಇಲ್ಲಿ, ಮುಗಿತಾವು, ಸೈಲೆಂಟಾಗಿರ್ಬೇಕು.
ಹ್ಞೂ ಸರಿ ಆಯ್ತು ಅಪ್ಪ, ಸೈಲೆಂಟಾಗಿ ಆಟ ಆಡ್ತೀನಿ.
ಹೋಗು, ಅಜ್ಜಿ ಏನು ಮಾಡ್ತದೆ ನೋಡೋಗು.
ಹ್ಞೂ ಸರಿ ಆಯ್ತು ಅಪ್ಪ.
ಓಹೋ ನನ್ನ ಮಗಳೇನೋ ಹಿಂಗೆ ಏನು ನೋಡ್ತಾ ಇದ್ದಿದ್ದು ಹಿಂಗೆ ಕಂಡ್ಬಿಟ್ಕೊಂಡು. ಹ್ಞೂ ನನ್ನ ಮಗಳು ಮಾತ್ರವ ಸುಮ್ಮನೆ ಹೇಳೋದಲ್ಲ, ಒಳ್ಳೆ ಮಗಳು ಕಲೆ ಮಾತ್ರ. ನೋಡು ಅಮ್ಮಂಗೆ ನಿಮ್ಮ ನೋವುನೇ ಕೊಡ್ನೇವಲ್ಲ ಒಂದು ಚೂರ್ನುವೆ.
ಅಯ್ಯೋ ಉಂಕನ್ರಿ, ನಿಜವಾಗ್ಲೂ ಹರಿಸುಂದ್ರಳು ಆಗಿದ್ದು ನೋಡಿ ನನಗೆ ಹೊಸಿ ಯತ್ನೆ ಆಗಿತ್ತಾ. ಹ್ಞೂ ಹೆಂಗೋ ಬುಡಿ ಎತ್ತಾಗೆ ಈ ಥರ ಆಯ್ತದೆ, ಮನೇಲೇ ಹುಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ ನಾನು.
ಏನೋ ದೇವ್ರ ಕೃಪೆ ಸುಮ್ಕಿರವ, ನನಗಂತುವೇ ಒಸಿ ಎದ್ರಕ್ಕಾಗಿತ್ತಿಲ್ಲ ಕಲೆ, ನಿನ್ ಕುಟಿ ಹೇಳಿತಿಲ್ಲ ಅಷ್ಟೇ. ಏನೋ ಎಂತ ಅನ್ಕೊಂಡು ಅಷ್ಟೊಂದು ಭಯ ಆಗೋಗಿತ್ತು ನನಗೆ. ಏನಪ್ಪ ಎಂತಪ್ಪ ಅನ್ಕೊಂಡು ಒಸಿ ಭಯ ಆಗಿತ್ತಾ.
ಹೆಂಗೋ ಬುಡಿ, ಆ ಭಗವಂತನ ದಯೆಯಿಂದ ಏನೂ ತೊಂದರೆ ಇಲ್ದಾನೆ ಆಯ್ತಲ್ಲ. ಅಯ್ಯೋ ದೇವ್ರು, ನಾನು ಅದೆಷ್ಟು ದೇವ್ರುಗಳು ಬೇಡಿದನೋ ಅಂತ ನನಗೆ ಗೊತ್ತುಕನ್ರಿ ನಿಜವಾಗ್ಲೂ. ನಿಮ್ಮ ಮುಂದ್ಗಡೆ ಚೆನ್ನಾಗಿರೋನು, ಹಿಂದ್ಗಡೆ ಅದೆಷ್ಟು ಟೆನ್ಷನ್ ತಗೊಂಡಿವ್ನಿ ಅಂತ ನನಗೆ ಗೊತ್ತು. ಏನಾದದೋ ಏನು ಅಂತ ಒಸಿ ಯತ್ನೆ ಆಯ್ತಿದ್ದಿಲ್ಲ.
ಸರಿ ಬಿಡು, ಹೆಂಗೋ ದೇವ್ರದಿಂದ ಏನೋ ಆದ್ನಂಗೆ ಒಳ್ಳೇದಾಯ್ತಲ್ಲ, ತಲೆಗೆಡ್ಸ್ಕೊಬೇಡ ಬಿಡು.
ಆಯ್ತು ರೀ ಹೇಳ, ಎದ್ದಿಲ್ಲ ಇನ್ನು ಮನೆಗಿದ್ದೀಯ ಯಾವಾಗ ಮಗ ತೊಳೆಗೆ ಒಂಚೂರ ಇಲ್ಲ ಮಗ ಹಿಡ್ಕೊಂಡು ಕರ್ಕೊಂಡು ಹೋದ ಅಲ್ಲಿಗೆ.
ಇಟ್ಕೋಬೇಕಾ?
ಬೇಡ ಬಿಡಿ, ಎದಲ್ತೀನಿ, ಎದಲ್ ತೊಳ್ಕೊತೀನಿ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.